ಒಂದು ವಿಶೇಷ ಧಾರವಾಡದ ಮಣ್ಣು ನನಗೆ ಯಾಕೆ ವಿಶೇಷ ಅನಿಸುತ್ತೆ ಅಂದರೆ, ನಾವು ಬೆಂಗಳೂರವರು, ಬೇರೆ ಬೇರೆ ಕಡೆಯಿಂದ ನೋಡಿದ್ದೇವೆ. ಇಲ್ಲಿಯೇ ಯಾಕೆ ಇಡೀ ಲಲಿತಕಲೆಯ ಸಂಸ್ಕೃತಿಯ ಕೇಂದ್ರ ಇಲ್ಲಿ ಹೇಗಾಗಿದೆ ನನಗೆ ಆಶ್ಚರ್ಯ. ಹಾಂ, ಮತ್ತು ತುಂಬ ಮಹನೀಯ, ತುಂಬ ದೊಡ್ಡ ದೊಡ್ಡ ಕಲಾವಿದರು, ನನಗೆ ಗೊತ್ತಿರೋಂಗೆ ಹಾಲ್ಬಾಯಿ ಸರ್ ಇದ್ದ, ಬಾಳ್ಕಾಯಿ ಸರ್ ಇರ್ಬೋದು, ನಿಮ್ಮ ತಂದೆಯವರು ಎಲ್ಲರೂ ತುಂಬ ದೊಡ್ಡ ದೊಡ್ಡ ಕಲಾವಿದರು ಇಲ್ಲಿ ಜನ್ಮ ತಗೊಂಡಿದ್ದಾರೆ. ದೊಡ್ಡ ದೊಡ್ಡ ಸಂಗೀತಗಾರರು ಜನ್ಮ ತಗೊಂಡಿದ್ದಾರೆ. ಇವರೆಲ್ಲ ನ್ಯಾಷನಲ್ ಲೆವೆಲ್, ಇವರೆಲ್ಲ ರೀಜನಲ್ ಲೆವೆಲ್ ಅಲ್ಲ, ನ್ಯಾಷನಲ್ ಲೆವೆಲಲ್ಲಿ ಹೆಸರು ಮಾಡಿದ್ರೆ ಮಾಡಿ ಈ ಧಾರವಾಡಕ್ಕೆ ಹೆಸರು ತಂದಿದ್ದಾರಲ್ಲ, ಅದು ಹೇಗೆ ಹೇಗೆ ಸಾಧ್ಯ ಆಯಿತು? ಇದಕ್ಕೊಂದು ಸಣ್ಣ ಉದಾಹರಣೆ ಹೇಳಬೇಕು ಅನಿಸುತ್ತೆ. ನಮ್ಮ ಲಂಕೇಶ್ ಅವರು ತೋಟ ಮಾಡ್ತಾರೆ. ಅವರಿಗೆ ಈ ನಂಜನಗೂಡುದು ಏಲಕ್ಕಿ ಬಾಳೆ ಇದೆಯಲ್ಲ, ಅದ್ರ ಬಗ್ಗೆ ತುಂಬ ಮೋಹ. ಅದನ್ನು ತಗೊಂಬಂದು ನಮ್ಮ ತೋಟದಲ್ಲಿ ಹಾಕಬೇಕು ಅಂತ ಅವರು ಪ್ರಯತ್ನ ಬೆಂಗಳೂರಲ್ಲಿ. ಸರಿ, ಮತ್ತೆ ಮತ್ತೆ ಪ್ರಯತ್ನ ಮಾಡಿದ್ಮೇಲೆ ನಾಲ್ಕನೇ ಬಾರಿ ಅವರ ಪ್ರಯತ್ನ ಮರ ಬಂತು, ಹಣ್ಣು ಬಿಡ್ತು. ಆದರೆ ಆ ಹಣ್ಣಿಗೆ ರುಚಿನೇ ಇರಲಿಲ್ಲ. ಯಾಕೆ ಅಂತ ಹೇಳಿದ್ರೆ, ನಂಜನಗೂಡು ಬಾಳೆಹಣ್ಣು ಬೆಳೆಯೋದು ಅಲ್ಲಿ, ಆ ಮಣ್ಣಿಗಿರೋ ಗುಣ ಇದೆಯಲ್ಲ, ಅದು ಬೇರೆ ಕಡೆ ಬರಲ್ಲ. ಇದು ತುಂಬ ವಿಶೇಷವಾಗಿ ನನಗೆ ಆಕರ್ಷಣೆಗೆ ಒಳಗಾಗಿತ್ತು. ಮತ್ತು ಇಲ್ಲಿರುವವರಿಗೆಲ್ಲ ತುಂಬ ಮಾನವೀಯ ಗುಣಗಳಿದೆ. ಕನ್ನಡ ಪರ ಹೋರಾಟ ಸ್ಟಾರ್ಟ್ ಆಗಿದ್ದು ಇಲ್ಲೇ, ಇದೇ ಹೋಗಿ ಅರೆಸ್ಟ್ ಆಗಿ ಒದೇ ಇಲ್ಲಿಗೆ ಬಂದದ್ದು. ಆ ಹೋರಾಟದ ಕಿಚ್ಚಿದೆ ಅಲ್ಲ, ಆ ಕಿಚ್ಚು ತುಂಬ ದೊಡ್ಡ ಕಿಚ್ಚು, ಎಲ್ಲ ಕಡೆ ಆಗಲಿ ಕೊನೆಗೆ ಅದು.
ಇದು ಎಲ್ಲ ಎಲ್ಲ ಕಲೆಗಳು ಬೆಳೆದಿದೆ. ಈಗ ಪ್ರತ್ಯೇಕವಾಗಿ ಚಿತ್ರಕಲೆಗೆ ನಾನೊಂದು ಆರು ವರ್ಷ ಹಿಂದೆ ಬಂದಿದ್ದಾಗ ಕೆಳಗಡೆ ಒಂದು ಇದರಲ್ಲಿ ಅವರು ಅರೇಂಜ್ ಮಾಡಿ, ಆಗ ನಾನು ಮಾರುತಿ ಜೊತೆಯಲ್ಲಿ ಅವತ್ತು ಈವ್ನಿಂಗ್ ಮಾತಾಡ್ತಾ, ಗ್ಯಾಲರಿ ಯಾಕೆ ಚಿತ್ರಕಲೆಗೆ ಯಾಕೆ ಒಂದು ಗ್ಯಾಲರಿ ಮಾಡಬಾರ್ದು, ಸುಸಜ್ಜಿತವಾದ ಒಂದು ಗ್ಯಾಲರಿ ಮಾಡಬೇಕು ಅಂತ ಹೇಳಿದ್ದೆ. ಇಲ್ಲ ಸರ್, ವಿದ್ಯಾವರ್ಧಕ ಸಂಘದಲ್ಲಿ ಮಾತಾಡಿದ್ದೆ, ಅದು ಇಷ್ಟೆಲ್ಲ ಆಗುತ್ತೆ. ನನ್ನ ಪುಣ್ಯ ಏನು ಅಂತ ಹೇಳಿದ್ರೆ, ಆವತ್ತು ಮಾತಾಡಿದ ಈ ಕಲಾ ಗ್ಯಾಲರಿಗೆ ನಾನು ಉದ್ಘಾಟನೆ ಬಂದಿದ್ದೆ. ಅದು ನನ್ನ ಪುಣ್ಯ, ನಿಮ್ಮ ಎಲ್ಲರ ಆಶೀರ್ವಾದ. ಹಾಗಾಗಿ ನಾನು ಇವತ್ತು ದೀಪ ಬೆಳಗೋದು ತುಂಬಾ ಸಂತೋಷದಿಂದ ದೀಪ ಬೆಳಕಿದೆ. ಇನ್ನು ಅಕಾಡೆಮಿ ಕಾರ್ಯಕ್ರಮದಲ್ಲಿ ಎರಡು ವಿಷಯ ವಿಚಾರ ಮಾತ್ರ ನಾನು ಪ್ರಸ್ತಾಪಿಸಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಕಲೆಯ ಓಟ ಇದೆಯಲ್ಲ, ನ್ಯಾಷನಲ್ ಲೆವೆಲ್ ಬೇರೆ ಬೇರೆ ಸಿಕ್ಕಿದೆ, ತುಂಬಾ ಒಳ್ಳೆ ಕೆಲಸಗಳಾಗ್ತಾ ಇದೆ. ಆದರೆ ಮೈನ್ ಸ್ಟ್ರೀಮ್ ಅಲ್ಲಿ ಒಂದು ಎಕ್ಸಿಬಿಷನ್ ಕಾಲ್ ಫಾರ್ ಮಾಡ್ತೇವೆ, ಇವಾಗ ನಾವು ಆನ್ಯುವಲ್ ಎಕ್ಸಿಬಿಷನ್ ಮಾಡ್ತೀವಲ್ವ, ಆಗ ಈ ಯಾವ ಪ್ರಕಾರಕ್ಕೂ ಬಹುಮಾನ ಇದನ್ನ ಪಕ್ಕಕ್ಕೆ ಒಂದು ಸ್ವಲ್ಪ ಆ ಕಡೆ ಆ ಕಡೆ ಆ ಕಡೆ ಸರಿಸ್ತಾ ಇದೆ. ಇದರ ಜೊತೆಯಲ್ಲಿ ನಮ್ಮ ಸಾಂಪ್ರದಾಯಿಕ ಕಲೆಯನ್ನು ಹಾಗೆ ಆಗಿದೆ. ನಾನು ಹೇಳ್ತೀವಿ ಇವೆಲ್ಲ ನಮ್ಮ ಬೇರುಗಳು, ಸಾಂಪ್ರದಾಯಿಕ ಕಲೆ ನಮ್ಮ ಕಲೆ. ಮತ್ತೆ J J school of art ಇಂದ ಹೊರಗಡೆ ಬಂದ ಪ್ರಾಡಕ್ಟ್ಸ್ಗಳು ಅವರು ಪ್ರಮುಖವಾಗಿ ತೆಗೆದುಕೊಂಡಿದ್ದು ಪೋರ್ಟ್ರೇಟ್ ಮೇಕಿಂಗ್, ಲ್ಯಾಂಡ್ಸ್ಕೇಪು, ಕಾಂಪೋಸಿಷನ್, ಇದರಲ್ಲಿ ಜಾಸ್ತಿ ತೆಗೆದುಕೊಂಡು. ಹಾಗಾಗಿ ಈ ಕಲೆ ಪಕ್ಕಕ್ಕೆ ಹೊರಟೋಗ್ತಾ ಇದೆಯಲ್ಲ, ಅದನ್ನ ಏನ್ ಮಾಡ್ಬೇಕು ಅಂತ ನನಗೆ ಅಕಾಡೆಮಿ ಅಧ್ಯಕ್ಷನಾದ ಮೇಲೆ ನನಗೆ ಮೊದಲಿಂದ ಕಾಡ್ತಾ ಇತ್ತು, ಎಲ್ಲೋ ಒಂದು ಸರಿಯಾದ ಸ್ಥಳ ಕೊಟ್ಟು ಈ ಕಲೆಯಲ್ಲಿ ಹೋಗ್ಬಾರ್ದು. ಸೊ ನನಗೇನು ಯೋಚನೆ ಮಾಡಿದ್ದು ಅಂದ್ರೆ, ಇದಕ್ಕೆ ಒಂದು ಪ್ರತ್ಯೇಕವಾದ ಕಾಂಪಿಟೇಷನ್ ಪ್ರತ್ಯೇಕವಾದ ಕಾಂಪಿಟೇಷನ್ ಮಾಡೋದು ಸರಿ. ಇದಕ್ಕೆ ಫೈನಾನ್ಸಿಂಗ್ ನಮ್ಮಲ್ಲಿ ಆರ್ಥಿಕತೆ ತುಂಬಾ ನಿಮಗೆ ಗೊತ್ತು, ಅದರ ಪೊಸಿಷನ್ ಏನಿದೆ ಅಂತ. ಸೊ ಅದ್ರ ಅದಕ್ಕೆ ನಾನೇ ಕಲಾಭಿಮಾನಿಗಳ ಜೊತೆ ಹೋಗಿ, ಸರ್ ಈ ಥರ ಒಂದು ಸಂಸ್ಥೆ ಪ್ರಾಬ್ಲಮ್ ಇದೆ, ನೀವು ದಯವಿಟ್ಟು ದತ್ತಿ ಕೊಡ್ತೀರಾ ಅಂತ ಕೇಳಿ. ದತ್ತಿ ಸ್ವಲ್ಪ ಹಣ ನಮ್ಮ ಲಲಿತಕಲಾ ಅಕಾಡೆಮಿಯಲ್ಲಿ ಇಡಿ, ಅದರಿಂದ ಬರೋ ಬಡ್ಡಿ ಹಣದಲ್ಲಿ ಇದಕ್ಕೊಂದು ಪ್ರತ್ಯೇಕತೆ ಬಹುಮಾನವನ್ನು ಕೊಡೋದ್ರ ಜೊತೆಯಲ್ಲಿ ಒಂದು ಕಲಾ ಪ್ರದರ್ಶನವನ್ನು ಮಾಡ್ತೇವೆ ಪ್ರತಿ ವರ್ಷ ಮಾಡ್ತೀವಿ. ಮತ್ತೆ ನಾನು ಬಿಟ್ಟ ಮೇಲೂ ಬೇರೆಯವ್ರು ಬಂದ್ರೂ ಹಣ ಇರುತ್ತೆ, ಹಣನ ಬಳಸ್ಕೋಬೋದು, ಬೇರೆಯವ್ರು ಬಳಸ್ಕೊಂಡ್ಬಿಟ್ಟು ಆ ಪ್ರದರ್ಶನ ಕಂಟಿನ್ಯೂ ಆಗ್ತಾ ಇರುತ್ತೆ ಲೈಫ್ ಲಾಂಗ್. ನಾನಿದ್ ಬೇಕಾದ್ರೆ ಮಾಡಿದ್ರೆ ನನ್ನ ನನ್ನ ಪೀರಿಯಡ್ ಅಲ್ಲಿ ಹೊರಟೋಗುತ್ತೆ. ಹಾಗಾಗಿ ನಾನೇನ್ ಮಾಡಿದೆ, ದತ್ತಿಗೆ ಜಾಸ್ತಿ ಒತ್ತು ಕೊಟ್ಟೆ. ಈಗಾಗಲೇ ದತ್ತಿಗೆ ಸಾಕಷ್ಟು ಜನ ಶ್ರೀಮಂತರು, ಕಲಾಭಿಮಾನಿಗಳು ಎಲ್ಲ ಹಣ ಕೊಡೋದಕ್ಕೆ ರೆಡಿ ಆಗಿಬಿಟ್ಟಿದೆ. ನಾಲ್ಕು ವಿಭಾಗಕ್ಕೂ ದತ್ತಿ ಪ್ರಶಸ್ತಿ ಬರುತ್ತೆ. ಒಂದು ರ್ಯಾಮ್ಸನ್ ಅವರು ಟ್ರೆಡಿಷನಲ್ ಆರ್ಟ್ ವರ್ಕ್ ಅವರು ಹಣ ಕೊಡೋದಕ್ಕೆ ರೆಡಿಯಾಗಿದ್ದಾರೆ. ನಮ್ಮ ಪಿ ಆರ್ ತಿಪ್ಪೇಸ್ವಾಮಿಯವರು ಟ್ರಸ್ಟ್ ಇದೆಲ್ಲ, ಆ ಟ್ರಸ್ಟ್ ಲ್ಯಾಂಡ್ಸ್ಕೇಪ್ ಕೊಡೋದಕ್ಕೆ ರೆಡಿಯಾಗಿದೆ. ನಮ್ಮ ಬಾಬುರಾಮ್ ನಾಡೋಣಿಯವರು ಪೋರ್ಟ್ರೇಟ್ ಕೊಡೋದಕ್ಕೆ ರೆಡಿಯಾಗಿದ್ದಾರೆ. ಸೊ ನನ್ನ ಗುರುಗಳು ಆರ್ ಎಂ ಹಡ್ಪದ್ ಅವರ ಹೆಸರಲ್ಲಿ ನಾವು ವಿದ್ಯಾರ್ಥಿಗಳೆಲ್ಲ ಸೇರಿ, ಅವರ ರೇಖಾಚಿತ್ರದಲ್ಲಿ ತುಂಬ ಪ್ರಾವೀಣ್ಯತೆ, ಹಾಗಾಗಿ ರೇಖಾಚಿತ್ರಕ್ಕೂ ಒಂದು ಅವಾರ್ಡ್ ಕೊಡಲಿ ಅಂತ. ಖಂಡೇರಾವ್ ಸಾಹೇಬರು ಪೋರ್ಟ್ರೈಟ್ ಆ್ಯಂಡ್ ಕಾಂಪೋಸಿಷನ್ ಅಲ್ಲಿ ತುಂಬ ಎತ್ತಿದ್ದಾರೆ, ತುಂಬ ಹೆಸರು ಮಾಡಿದ್ರು. ಸೊ ಹಾಗಾಗಿ ಅವ್ರಿಗೆ ಕೇಳಿದ್ರು, ಏ ಮಾಡೋಣ ಬಿಡ್ರಿ, ಅದಕ್ಕಿಂತ ಕೆಲಸ ಏನಿದೆ, ಬರ್ತೇನೆ ಬೆಂಗಳೂರಿಗೆ ಅಂತ ಹೇಳಿದ್ದಾರೆ. ಸೊ ಅವರು ಅದೊಂದು ಕೊಟ್ಟರೆ ಒಟ್ಟು ಐದು ಐದು ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಿರಂತರವಾಗಿ ನಡೆಯುತ್ತೆ, ಯಾವ ವಿಘ್ನನೂ ಇರೋದಿಲ್ಲ. ಎಲ್ಲರೂ ಎರಡೆರಡು ಲಕ್ಷ ಕೊಟ್ಟು ಎರಡೆರಡು ಲಕ್ಷ ಒಂದು ದತ್ತಿಗೆ ಕೊಟ್ಟು ಆ ಎರಡು ಲಕ್ಷದಲ್ಲಿ ನಮಗೊಂದು ಹತ್ತು ಹದಿನೈದು ಸಾವಿರ ರೂಪಾಯಿ ಬಂದರೆ ಇನ್ನು ಮಿಕ್ಕಿದ್ದು ನಮ್ಮ ಲಲಿತಕಲಾ ಅಕಾಡೆಮಿ ಆರ್ಗನೈಸ್ ಮಾಡೋದು. ಅದಕ್ಕೊಂದು ಸ್ಮಾಲ್ ಫಂಡನ್ನು ನಾವು ಸಪ್ರೇಟಾಗಿಟ್ಟು ಮಾಡ್ತೇವೆ. ಇದು ನಿಮ್ಮ ಗಮನಕ್ಕೆ ತರೋದಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಇಲ್ಲಿ ಕಲೆಯ ಕಲಾವಿದರ ದೊಡ್ಡ ಗುಂಪಿರೋದ್ರಿಂದ ನಿಮ್ಮ ಮುಂದೆ ಈ ಸಂತೋಷದ ವಿಚಾರನ ಹಂಚ್ಕೊಳ್ಳೋದಕ್ಕೆ ನಾನು ಇಷ್ಟ. ಇನ್ನೊಂದು ಮುಖ್ಯ ಕಾರ್ಯಕ್ರಮ ಏನಂದ್ರೆ ಆರ್ಟ್ ಸೆಂಟರ್ಸ್ ಅಂತ ಹೇಳಿ. ಏನಿದು ಆರ್ಟ್ ಸೆಂಟರ್ಸ್ ಅಂತ ಕೇಳಿದ್ರೆ, ಕನ್ನಡದಲ್ಲಿ ಕಲಾವೃತ್ತ ಅಂತ ಮಾಡ್ಕೊಂಡಿದ್ದೀವಿ. ಕಲಾವೃತ್ತದ ಕೆಲಸ ಏನಾಗಿದೆ ಅಂದ್ರೆ, ಇವತ್ತು ನಾವು ಬೇರೆ ಬೇರೆ ಪ್ರಕಾರಗಳನ್ನು ನೋಡ್ತೇವೆ. ನಾವು ಸಂಗೀತದವ್ರಿಗೆ ಅವ್ರಿಗೊಂದು ದೊಡ್ಡ ಗುಂಪಿರುತ್ತೆ, ಅವರ ಫಾಲೋವರ್ಸ್, ಸ್ಪೋರ್ಟ್ಸ್ ಅವರಿಗೆ ದೊಡ್ಡ ಫಾಲೋವರ್ಸ್. ಅಷ್ಟಲ್ಲೇ ಏಕೆ, ಒಂದು ಕಿರುತೆರೆಯಲ್ಲಿ ಮಾಡುವ ಒಬ್ಬ ನಟ ನಟಿಯರಿಗೂ ದೊಡ್ಡ ಫಾಲೋವರ್ಸ್ ಇರ್ತದೆ. ಆದರೆ ನಮ್ಮ ಆರ್ಟಿಸ್ಟ್ಗಳಿಗೆ ಫಾಲೋವರ್ಸ್ ಇಲ್ಲ. We don't have followers. ಯಾರನ್ನು ಸಂಭ್ರಮಿಸಿದ್ದಾರೆ ಇಲ್ಲಿ? ಯಾವ ಕಲಾವಿದರನ್ನು ಸಂಭ್ರಮಿಸಿದ್ದಾರೆ? ಇದು ಯಾಕೆ ಆಗಿದೆ ಅಂತ ಹೇಳಿದ್ರೆ, ನಾವು ಸೊಸೈಟಿ ಒಳಗಡೆ ಸೇರ್ಕೊಳ್ತಾ ಇದ್ದೇವೆ, ನಾವು ಸೊಸೈಟಿಯಿಂದ ಹೊರಗಡೆ ಬರ್ತಾ ಇದ್ದೇವೆ, ಹೊರಗಡೆ ಇದ್ದೇವೆ. ನಮ್ಮ ಪಾಡಿಗೆ ನಮ್ಮ ಲೋಕದಲ್ಲಿ ನಾವು ಚಿತ್ರಗಳು ಬರೀತೇವೆ, ಬರುತ್ತೆ, ನ್ಯಾಷನಲ್ ಎಕ್ಸಿಬಿಷನ್ ಅಲ್ಲಿ ನ್ಯಾಷನಲ್ ಅವಾರ್ಡ್ಸ್ ತರ್ತಾರೆ, ಇಂಟರ್ನ್ಯಾಷನಲ್ ಹೋಗುತ್ತೆ, ಅದೆಲ್ಲ ಓಕೆ. ಆದರೆ ಸಾಹಿತ್ಯಕ್ಕೆ ನೋಡಿ, ಕುವೆಂಪು ಅಂದ್ರೆ ಒಂದು ದೊಡ್ಡ, ಮತ್ತೆ ಎಲ್ಲ ಇಪ್ಪತ್ತು. ಅದಕ್ಕೆ ನಾನೇನ್ ಮಾಡಿದೆ, ಯೋಚನೆ ಮಾಡಿಬಿಟ್ಟು ಈ ಸಮೂಹನ ಬೆಳೆಸ್ಬೇಕು. ಈ ಸಮೂಹ ಎಲ್ಲಿಂದ ಬೆಳೆಸ್ಬೇಕು?
ಎಲ್ಲಿ ಯಾವ ಪಾಯಿಂಟಿಂದ ಬೆಳೆಸ್ಬೇಕು ಅಂದರೆ ನಮ್ಮ ಮಕ್ಕಳಿಂದನೇ ಬೆಳೆಸ್ಬೇಕು ಅಂತ ನಾನು ಮುಂದೆ. ನಾವು ಮಕ್ಕಳಲ್ಲಿ ಕಲೆಯ ಅಭಿಮಾನವನ್ನು ಮೂಡಿಸ್ತೇವೋ, ಅವರಲ್ಲಿ ಇದರ ರುಚಿಯನ್ನು ನಾವು ಅವರಿಗೆ ಕೊಡದೆ ಹೋದ್ರೆ ಅವರ ಮನೆಯಲ್ಲಿ ಕಲೆ ಬೆಳೆಯೋದಿಲ್ಲ. ಅವರೇನೋ ಇಂಜಿನಿಯರಿಂಗ್ ಹೋಗ್ತಾರೆ, ಮಾತು ಮಾಡ್ಕೊಂಡು ಹೋಗ್ತಾರೆ, ಬಟ್ ಅದ್ರ ಜೊತೆಯಲ್ಲಿ ಇಡೀ ಸಂಸ್ಕಾರವನ್ನು ನಾವು ಕೊಡಬೇಕು. ಹಾಗಾಗಿ ನಾನೇನು ಯೋಚನೆ ಮಾಡಿದ್ದೇನೆ ಈಗ ಅಂದರೆ, ಮೈ ಬ್ಯಾಂಗ್ಳೂರಲ್ಲಿ ಹತ್ತು ಸೆಂಟರ್ಸ್, ಧಾರವಾಡದಲ್ಲಿ ಒಂದು ಹತ್ತು ಸೆಂಟರ್ಸ್, ಹುಬ್ಳಿಯಲ್ಲಿ ಹತ್ತು ಸೆಂಟರ್ಸ್, ಈ ಥರ ಎಲ್ಲ ನನ್ನ ಮಿತ್ರರು, ಕಲಾವಿದರು ಮಿತ್ರರು ಮತ್ತು ಕಲಾಶಾಲೆಗಳನ್ನು ನಾನು ಭೇಟಿ ಮಾಡಿ ಅವ್ರ ಜೊತೆಯಲ್ಲಿ ಹಂಚ್ಕೊಳ್ತಾ ಇರ್ತೇನೆ. ಇದು ಈ ಸಮಸ್ಯೆಗೆ ನನ್ನ ಜೊತೆಯಲ್ಲಿ ನೀವೆಲ್ಲ ಬನ್ನಿ, ನಾವೆಲ್ಲ ಸೇರಿ ಒಂದು ಕೆಲಸ ಮಾಡೋಣ. ಈ ಎರಡು ಪ್ರಮುಖ ಕಾರ್ಯಕ್ರಮಗಳು ನಾವು ರೂಪಿಸಿದ್ದೇವೆ. ಇನ್ನು ಹಲವಾರು ಕಾರ್ಯಕ್ರಮಗಳನ್ನು ರೂಪಿಸಿದ್ದೇವೆ. ಅದನ್ನು ಮುಂದೆ ಯಾವತ್ತಾದ್ರೂ ಬಂದು ನಿಮ್ಮ ಜೊತೆ ಹಂಚ್ಕೊಳ್ತೇನೆ. ನನಗೆ ಈ ವೇದಿಕೆಯಲ್ಲಿ ದೀಪವನ್ನು ಬೆಳಗುವ ಅವಕಾಶ ಕೊಟ್ಟ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ, ಅಧ್ಯಕ್ಷರಿಗೆ ನನ್ನ ಮನಪೂರ್ವಕ ನಮನಗಳನ್ನು ಸಲ್ಲಿಸ್ತೇನೆ. ನಿಮಗೂ ನನ್ನ ಮಾತನ್ನು ಇಷ್ಟು ಇಷ್ಟು ಹೊತ್ತು ಆಲಿಸಿದ್ದಕ್ಕೋಸ್ಕರ.
ಇಬ್ಬರು ಒಬ್ಬೊಬ್ಬರು ಎರಡು ಕಲಾಚಿತ್ರವನ್ನ ಇಲ್ಲಿ ನೀಡಬೇಕು ಅಂತ. ಆ ನಿನ್ನೆ ಮುಂಜಾನೆಗೆ ನಮ್ದು ಇದು ಎಲ್ಲ ತುಂಬಿಗಿತ್ತು. ಸಾಯಂಕಾಲ ಕನಿಷ್ಠ ಒಂದು ಏಳೆಂಟು ಹತ್ತು ಮಂದಿ ವಾಪಸ್ ಕಳಿಸಿದೀವಿ, ನಮ್ಮ ಪ್ರದರ್ಶನಕ್ಕೆ ಅವಕಾಶ ಇಲ್ಲ ಅಂತ ಹೇಳಿ. ಅಷ್ಟು ಆ ಕಲಾಚಿತ್ರಗಳು ಆ ಇವತ್ತು ಹರಿದು ಬಂದವು. ಆ ಬೆಂಗಳೂರಿಂದ ನಮ್ಮ ಕಣ್ವಿ ಸರ್ ಮಗ ಅವರು ಸಹಿತ ಈ ಪ್ರದರ್ಶನಕ್ಕಾಗಿನೇ ಆ ಅವರು ಕಲಾಚಿತ್ರಗಳನ್ನ ಅವ್ರ ಮೂಲಕ ಎರಡು ಎರಡು ಕಲಾಚಿತ್ರಗಳನ್ನು ತಗೊಂಡ್ ಬಂದಿದ್ದಾರೆ. ಬೆಂಗಳೂರಿಂದ ಹಿಡ್ಕೊಂಡು ಬಹಳ ದೂರಿಂದ ಗದಗು, ಹಾವೇರಿ ಆ ಬಂದಿದ್ದಾರೆ. ಕರ್ನಾಟಕ ಯೂನಿವರ್ಸಿಟಿ ಎಂ ಎ ಮಾಡುವಂತ ಕಲಾಚಿತ್ರ ವಿದ್ಯಾರ್ಥಿಗಳು ಇದರೊಳಗೆ ಭಾಗವಹಿಸಿದ್ರು. ಹಾಗೆ ಸರ್ಕಾರಿ ಕಲಾಶಾಲೆಯ ಹಲವಾರು ವಿದ್ಯಾರ್ಥಿಗಳು ಇದರೊಳಗೆ ಭಾಗವಹಿಸಿದ್ರು. ಬಹುತೇಕ ಹೆಚ್ಚಾನು ಹೆಚ್ಚು ಯುವ ಸಮೂಹ ಇದರೊಳಗೆ ಇಲ್ಲಿ ಎಷ್ಟೋ ಇದನ್ನ ಹೋಗಿ ನೋಡ್ಕೋತ ಹೋಗುವಾಗ ಆ ಅವ್ರ ಹೆಸರುಗಳನ್ನ ಕಾಣಲಿಲ್ಲ ನನಗೆ. ಆ ಅದಕ್ಕೆ ಯಾರ್ಯಾರು ಇಲ್ಲಿ ಹೆಸರನ್ನ ಬರ್ದಿಲ್ಲ ಈ ವಿದ್ಯಾರ್ಥಿಗಳು ಅಥವಾ ಯುವ ಯುವ ಕಲಾ ಹಿರಿಯರದಿರಿ, ಈ ಆ ಈ ಪ್ರದರ್ಶನ ಸಭಾಭವನಕ್ಕೆ ಒಂದು ನೀತಿಯನ್ನ ರೂಪಿಸ್ಬೇಕಾಗಿದೆ. ಇದು ಇದಕ್ಕೊಂದು ಒಂದು ಒಂದು ಚೌಕಟ್ಟಿದೆ, ಒಂದು ಶಿಸ್ತು ಇದೆ. ಯಾರೋ ಬಂದು ಯಾರೋ ಹಿಂಗ್ ಮಾಡಿ ಹೋಗ್ಲಿಕ್ಕೆ ಇಲ್ಲಿ ಅವಕಾಶ ಇಲ್ಲ. ಇಲ್ಲಿ ಈ ಜಾಂಗೀರ್ಗೆ ಇದ್ರಾಗ ಗ್ಯಾಲರಿ, ಆರ್ಟ್ ಗ್ಯಾಲರಿ ಒಳಗೆ ಏನಾದ್ರು ಪ್ರದರ್ಶನ ಆದ್ರ ಆ ಯಾವ ಮಟ್ಟದ ಕಲಾ ಪ್ರದರ್ಶನ ಆಗ್ತಾವಲ್ಲ ಹಾಗೆ ಇಲ್ಲಿ ಪ್ರದರ್ಶನಗೊಳ್ಬೇಕು ಅಂತ. ಹಾಗೆ ಆ ರೀತಿ ಒಳಗ ಈ ಆರ್ಟ್ ಗ್ಯಾಲರಿ ಅದರ ಎತ್ತ ತನ್ನ ಎತ್ತರವನ್ನ ಎತ್ತರಿಸ್ಕೋಬೇಕಾಗಿದೆ. ಆ ನಿಟ್ಟಿನೊಳಗೆ ತಾವೆಲ್ಲ ಹಿರಿಯರು ಒಂದು ರೂಪರೇಷೆಯನ್ನ ಹಾಕಿಕೊಡುವಂಗ ಆಗ್ಬೇಕು ಅಂತ ನಾವನ್ನ ಹಾಕ್ಬೋದು. ಆದ್ರೆ ನಿಮ್ಗೂ ಒಂದು ಐಡಿಯಾ ಇರ್ತೈತಿ ಹಿರಿಯ ಕಲಾವಿದರಿಗೆ, ಹೀಗಾದ್ರೆ ಚಲೋ ಆಗ್ತದ ಅಂತ. ಆ ರೀತಿ ಒಳಗ ಕರ್ನಾಟಕ ವಿದ್ಯಾವರ್ಧಕ ಸಂಘಕ್ಕೆ ಒಂದು ರೂಪರೇಷೆ ಹಾಕಿಕೊಟ್ರೆ ಆ ರೀತಿ ಒಳಗೆ ಇದು ಮುಂದಿನ ದಿನದೊಳಗ ಆ ಎಲ್ಲ ಕಲಾವಿದರಿಗೆ ಆ ಚೌಕಟ್ಟಿನೊಳಗ ಪ್ರದರ್ಶನ ಮಾಡ್ಲಿಕ್ಕೆ ಅವಕಾಶ ನೀಡ್ತೈತಿ ಅಂತ ಈ ಸಂದರ್ಭದೊಳಗ ಬಯಸ್ತಾ ಇದ್ದೇನೆ.
ಶತಮಾನ ಅದರ ಹಿಂದೆ ನಾವು ಈಗ ಪುಸ್ತಕ ಗೊಂಬ ಮಾಡ್ಯಾರ.
ಬಹುಶಃ ಆರ್ಟ್ ಫೀಲ್ಡ್ನಾಗ ಈ ಸ್ವಲ್ಪ ಇದು ಆಗೈತೆ, ಈಗ ಅದ್ರದ್ದು ಸೆಟ್ರೈಟ್ ಆದಂಗೆ ಕಾಣಿಸ್ತೈತೆ ಅಂತ ಒಂದು ದೃಷ್ಟಿಕೋನ ನನಗನ್ನಿಸ್ತೈತೆ, ಹೆಮ್ಮೆ ಅನ್ನಿಸ್ತೈತೆ. ಅವರು ಮಾಡಿದ್ದು ನಾನು ನಮ್ಮ ತಮ್ಮ ಪರವಾಗಿ ಎಲ್ಲರ ಪರವಾಗಿ ಅಭಿನಂದನೆಗಳನ್ನು ಕಳಿಸ್ತೇನೆ. ಈಗಿನ ಕಾಲದೊಳಗೆ ಆರ್ಟ್ ಗ್ಯಾಲರಿದೊಳಗೆ ಮಾಡಿದ್ದ ಒಂದು ವಿಷಯ, ಅದ್ರ ಪ್ರಮೋಟ್ ಆಗೋದು ಬಹಳ ಕಠಿಣ ಅದ. ಈಗ ನಾನು ಒಂದು ಇವತ್ತು ಆರ್ಟ್ ಎಜುಕೇಶನ್ ಫೀಲ್ಡ್ನಾಗ ಸುಮಾರು ಎಂಟು ಎಂಟು ಲಕ್ಷದ ಮೇಲೆ ಪಿ ಯು ಸಿ ಸ್ಟೂಡೆಂಟ್ಸ್ ಬರ್ತಾರೆ.
ಕುಮಾರ್ ಅವರು ಪ್ರಾಯಶಃ ಹತ್ತೊಂಬತ್ ನೂರ ಎಂಬತ್ತೆರಡರಿಂದನೇ ನನಗೆ ಪರಿಚಯ. ಅವರು ಕಲಾಮೇಳಕ್ಕೆ ಹೋದಾಗ ನನ್ನ ಮಗನ್ಗೆ ಆರಾಮಿರ್ಲಿಲ್ಲ, ತುಂಬಾ ಕಾಳಜಿಯಿಂದ, ಯಾಕಂದ್ರೆ ಹಿಂಗೆ ಎಲ್ಲ ಡಾಕ್ಟರ್ ಹತ್ರ ಕರ್ಕೊಂಡೋಗಿ ಎಲ್ಲ ಮಾಡಿದ್ರು. ಜಿ ಎಸ್ ಶೆಣೈಯವರಿದ್ರು. ನಾವು ಹೋಟೆಲ್ಗೆ ಹೋದಾಗ ಬಂದು ಯಾರ್ಯಾರು ಬಂದಿದ್ದಾರೆ ಏನು ಹೇಳಿ ನಮ್ಗೇನು ಹೇಳೋದಿನ ಅಲ್ಲಿ ಹೋಗ್ವಿ. ಆಮೇಲೆ ಆ ಸಂಬಂಧಗಳು, ನನ್ನಿಂದ ಅವ್ರಿಗೇನು ಲಾಭ ಇಲ್ಲ, ಆದ್ರೆ ಅವ್ರ ದೊಡ್ಡತನ ಏನಿದೆಯಲ್ಲ ಆ ಗುಣ ನಂಗೆ ಜೀವನದ ಉದ್ದಕ್ಕೂ ಕೂಡ ದಾರಿದೀಪ ಆಗಿದೆ. ಅದಲ್ಲದೆ ಪ್ರೊಫೆಸರ್ ಅಕ್ಕಿ ಸರ್ ಕೂಡ ಆ ಪ್ರಾಚಾರ್ಯರಾಗಿದ್ದಾಗ ಕಲಾಶಾಲೆಯ ಗ್ಯಾಲರಿಯನ್ನು ನೋಡಿದಾಗ ಅವರು ವಿದ್ಯಾರ್ಥಿಗಳ ಕಲಾಕೃತಿಗಳು ನೋಡಿ ತುಂಬಾ ಖುಷಿ ಪಟ್ರು. ದತ್ತಿ ನಿಧಿಯನ್ನ ಅವರಿಂದ ಸ್ಥಾಪನೆ ಆಯ್ತು.
ನಾವು ಕಲಾವಿದರು ಮಾತಾಡೋದು ಭಾಳ ಕಡಿಮೆ ಅಲ್ಲ, ಎಲ್ಲರೂ ತಮ್ಮ ಅಭಿಪ್ರಾಯಗಳನ್ನು ಕವನ, ಕತೆ, ಸಾಹಿತ್ಯದಲ್ಲಿ ಎಲ್ಲ ಸಾಹಿತಿಗಳು ಇದ್ದಾರೆ, ಅವರೆಲ್ಲ ತಮ್ಮ ಅಭಿಪ್ರಾಯಗಳನ್ನೆಲ್ಲ ಬರೆದು ಪ್ರಕಟ ಮಾಡಿ ಎಲ್ಲ ತಿಳಿಸ್ತಾರೆ ಜನರಿಗೆ. ಕಲಾವಿದರು ಏನು ಮಾಡಬೇಕು? ಕಲಾವಿದರು ಕಲಾಕೃತಿಗಳನ್ನು ರಚನೆ ಮಾಡ್ತಾರೆ, ಆದರೆ ಅದನ್ನು ತೋರಿಸ್ಬೇಕಲ್ಲ ಜನರಿಗೆ. ತೋರಿಸ್ಬೇಕಾದ್ರೆ ಯಾವ ರೀತಿ? ಒಂದು ಗ್ಯಾಲರಿ ಇದ್ದಾಗ ಅದು ನಮ್ಮ ಕಲಾವಿದರ ಭಾವನೆಗಳಿಗೆ ಅಭಿವ್ಯಕ್ತಿ ಆಗುವಂಥ ಒಂದು ಸ್ಥಳ ಸಿಗ್ತದೆ, ಒಂದು ವಾತಾವರಣ ಸಿಗ್ತದೆ. ಹಾಗಾಗಿ ನಮ್ಮಲ್ಲಿ ಈ ಭಾಗದಲ್ಲಿ ಬೇರೆ ಬೇರೆ ಕಡೆ, ನೀವು ಬಾಂಬೆ ಇರ್ಬೋದು, ಡೆಲ್ಲಿ ಇರ್ಬೋದು, ಬ್ಯಾಂಗ್ಳೂರು ಇರ್ಬೋದು, ಅಲ್ಲೆಲ್ಲ ಕಲಾ ಗ್ಯಾಲರಿಗಳಿವೆ. ಕಲಾವಿದರು ಅವರು ಪ್ರದರ್ಶನಗಳನ್ನು ಮಾಡಿ ಅಲ್ಲಿ ಪ್ರಚಾರ ಹೆಚ್ಚು ಜಾಸ್ತಿ ಆಗ್ತದೆ. ಈ ಭಾಗದಲ್ಲಿ ನಮ್ಮ ಕಲಾ ಗ್ಯಾಲರಿಗಳೇ ಇಲ್ಲ. ಎಲ್ಲಿದೆ ಹೇಳಿ? ಕನಿಷ್ಠ ಜಿಲ್ಲೆಗೆ ಒಂದು ಕಲಾ ಗ್ಯಾಲರಿ ಆಗಬೇಕು, ಜಿಲ್ಲೆಗೆ ಒಂದು ಕಲಾ ಗ್ಯಾಲರಿ ಆಗಬೇಕು ಅಂತಂದೇಳಿ ಮಾಡಿಕೊಟ್ಬಿಟ್ರೆ ಸಾಕು. ಇಲ್ಲಿ ಕಲಾಭವನ ಐತಿ, ಸೃಜನ ಐತಿ, ಹಿಂಗೆಲ್ಲ ಬೇರೆ ಬೇರೆ ಎಲ್ಲ ಭವನಗಳಿವೆ. ಸೊ ಅಲ್ಲಿ ಒಂದಿಷ್ಟು ವ್ಯವಸ್ಥೆ ಮಾಡಿಕೊಟ್ರೆ ಸಾಕು. ಅದಕ್ಕೆ ವಿಶೇಷವಾಗಿ ನಮಗೆ ಆಗಿ ಒಂದು ಸಪ್ರೇಟ್ ಬೇಕಾಗಿಲ್ಲ ಅಲ್ಲಿ. ಆ ಥರದ್ದು ಒಂದು ಭಾವನೆ ಮಾಡಿದಾಗ ಆ ಪ್ಲ್ಯಾನ್ ಮಾಡೋದು ಅದು ಒಂದು ಏನು ಇದೆಯಲ್ಲ, ಆ ಸರ್ಕಾರದ ಒಂದು ಭಾವ, ಆ ಭಾವನೆ ಅವ್ರಿಗೆ ಬರಬೇಕು. ಅದನ್ನು ನಾವು ತಿಳಿಸ್ಕೊಡುವಂಥ ಕೆಲಸ ನಾವು ಮಾಡ್ಬೇಕಾಗ್ತದೆ. ಸೊ ಪ್ರತಿಯೊಂದು ಜಿಲ್ಲೆಗಾದರೆ ಇಲ್ಲ ಬಾಂಬೆಗೆ ಹೋಗಿ, ಡೆಲ್ಲಿಗೆ ಹೋಗಿ, ಮತ್ತು ಎಲ್ಲೋ ಬೆಂಗಳೂರಿಗೆ ಹೋಗಿ ಕಲಾ ಪ್ರದರ್ಶನಗಳನ್ನು ಮಾಡೋದಂದ್ರೆ ಭಾಳ ಕಷ್ಟದ ಕೆಲಸ. ನಾವು ಬರೀ ಚಿತ್ರಗಳು ಬರೆದ್ರಾಗ ಸಾಕಾಗೋಗಿರ್ತೀವಿ. ಅದಕ್ಕೆ ಇನ್ವೆಸ್ಟ್ಮೆಂಟ್ ಭಾಳ ಆಗ್ತದೆ, ಭಾಳ ಖರ್ಚು ಬರ್ತದೆ. ಮತ್ತೆ ಅವನ್ನೆಲ್ಲ ಹೊತ್ಕೊಂಡು ಹೋಗಿ ಒಂದೂವರೆ ಎರಡು ಲಕ್ಷ ರೂಪಾಯಿ ಈಗ ನಾವು ಒಂದು ಪ್ರದರ್ಶನ ಮಾಡ್ಬೇಕಂದ್ರೆ ಅಷ್ಟು ಬೇಕಾಗ್ತದೆ. ಅದನ್ನು ಎಲ್ಲಿದ್ದ ಯಾ ಯಾವ ಮಾಡೋಕ್ಕಾಗುತ್ತೆ? ಸೊ ಅಲ್ಲೇ ಜಿಲ್ಲೆಗೊಂದು ಆದ್ರೆ ಸುಧಾ ಅಟ್ಲೀಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಆದ್ರೆ ಅವ್ನಿಗೆ ಸಮಾಧಾನ ಆಗ್ತಿತ್ತು, ಇಲ್ಲೊಂದು ಕಲಾ ಪ್ರದರ್ಶನ ಆಯಿತು ಅದು, ಮತ್ತೆ ಅದರದ್ದು ಪ್ರತಿಕ್ರಿಯೆ ಅದೆಲ್ಲ ಆಗೋದು ನೋಡಿ ಮತ್ತೆ ಅವ ಮುಂದೆ ಒಂದು ಉತ್ತೇಜನ ಪಡ್ಕೊಂಡು ಅದು ಮಾಡ್ತಾರೆ, ಮತ್ತೆ ಮುಂದೆ ಮುಂದುವರಿತಾರೆ. ಈ ಇಂಥ ಒಂದು ಅವಕಾಶವನ್ನು ವಿದ್ಯಾವರ್ಧಕ ಸಂಘದವರು ಈ ಗ್ಯಾಲರಿಯನ್ನು ಮಾಡಿಕೊಂಡು ಭಾಳ ಗಂಟು ಬಿದ್ದಿದ್ದೆ ನಾನು. ಪ್ರತಿ ಸಲ ಎಲ್ಲಿ ಯಾವಾಗ ಕುಂತು ಎದ್ರೂ ಇವ್ರನ್ನ ಕಾಡ್ತಾನೆ ಇದ್ದೆ, ನಮ್ಮ ಗ್ಯಾಲರಿ ಬೇಕು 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 ಅಂತಂದೇಳಿ. ಎಲ್ಲರಿಗೂ ಗೊತ್ತಿದೆ, ಇಲ್ಲೇ ನಾವು ಭಾಳ ಸಲ ನಾನು ಅದನ್ನು ಮಾತಾಡಿದ್ದೀನಿ. ಈ ಸಲ ಶಂಕರಣ್ಣವರು ಭಾಳ ವಿಶೇಷವಾಗಿ ಅವರು ತಮ್ಮ ಆಸಕ್ತಿಯನ್ನು ವಹಿಸಿದರು. ಅದ್ರ ಜೊತೆಗೆ ಅಧ್ಯಕ್ಷರು ಮತ್ತು ಇಲ್ಲೆಲ್ಲ ಪದಾಧಿಕಾರಿಗಳು ಅವರೇನು ನಮ್ಮನ್ನು ಇದು ಮಾಡಲಿಲ್ಲ, ಭಾಳ ಆತ್ಮೀಯತೆಯಿಂದ ಮೊದಲಿದ್ದೆಲ್ಲ ಮಾಡ್ಕೊತ ಬಂದಿದ್ದೀವಿ, ಎಲ್ಲ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ಆದರೆ ಒಂದು ಗ್ಯಾಲರಿ, ಸುಸಜ್ಜಿತವಾದ ಒಂದು ಗ್ಯಾಲರಿ ಬೇಕಾಗಿರೋದು. ನಾವೇನೋ ಈಸಲ್ಸ್ ತೊಗೊಂಬಂದು ಕೆಳಗಡೆ ಎಲ್ಲ ಇಟ್ಟು ಅಲ್ಲೇ ಪ್ರದರ್ಶನಗಳನ್ನು ಮಾಡ್ತಿದ್ವಿ, ಆದರೆ ಅಷ್ಟು ಅದು ಎಫೆಕ್ಟ್ ಆಗ್ತಿರ್ಲಿಲ್ಲ. ಸೊ ಈಗ ಗ್ಯಾಲರಿಯನ್ನು ಮಾಡಿಕೊಟ್ಟಿದ್ದಾರೆ. ನಮ್ಮೆಲ್ಲ ಕಲಾವಿದರ ಪರವಾಗಿ, ನಮ್ಮೆಲ್ಲ ಇಡೀ ಧಾರವಾಡ ಮತ್ತು ಹುಬ್ಬಳ್ಳಿ ಈ ಭಾಗದ ನಮ್ಮ ಕರ್ನಾಟಕದ ಎಲ್ಲ ಕಲಾವಿದರ ಪರವಾಗಿ ನಾನು ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಒಂದು ಕಾರ್ಯಕ್ರಮ ತಿಂಗಳಿಗೆ ಎರಡಾದ್ರಂತೂ ಭಾಳ ಚಲೋ, ತಿಂಗಳಿಗೆ ಒಂದಾದರೂ ನಮ್ಮ ಪದಾಧಿಕಾರಿಗಳು ಒಂದು ನೆರವೇರಿಸಿಕೊಡ್ಬೇಕು. ಅದು ಕಲಾವಿದರಿಗೆ ಒಂದು ಅವಕಾಶ ಆಗ್ತದೆ. ಮತ್ತು ಶಿಬಿರಗಳನ್ನು ಮಾಡಿಕೊಡ್ಬೇಕು, ಶಿಬಿರಗಳನ್ನು ನಡೆಸಬೇಕು, ಮತ್ತು ವಿಚಾರ ಸಂಕಿರಣಗಳನ್ನು ಮಾಡಬೇಕು. ಅದು ಜನರಿಗೆ ಕಮ್ಯುನಿಕೇಟ್ ಆಗ್ತಾ ಇರಬೇಕು, ಕಮ್ಯುನಿಕೇಟ್ ಆಗ್ತಾ ಹೋಗ್ಬೇಕು. ಆದಾಗ ಮಾತ್ರ ಅದು ಮತ್ತೆ ಕಲೆ ಕ್ಷೇತ್ರ ಬೆಳೆಯೋಕೆ ಆಗ್ತದೆ. ಇಲ್ಲಿ ಪ್ರತಿ ತಿಂಗಳ ಒಂದು ಗ್ಯಾ ಒಂದು ಪ್ರದರ್ಶನ ಇಲ್ಲಿ ಆಯ್ತಂದ್ರೆ, ಅಥವಾ ಹದಿನೈದು ಎರಡು ತಿಂಗಳಿಗೆ ಎರಡು ಪ್ರದರ್ಶನ ಆಯ್ತಂದ್ರೆ, ಅದ್ರ ಬಗ್ಗೆ ಚರ್ಚೆಗಳು ಆಯ್ತಂದ್ರೆ ಇದ್ರ ಜನರಿಗೆ ಮುಟ್ಟುತ್ತದೆ. ನಾವು ಭಾಳ ದೂರ ಇದೀವಿ ಜನರಿಂದ, ಜನರು ಬೇರೆ ನಾವು ಬೇರೆ, ಕಲಾವಿದರು ಹಿಂಗೆ ಆಗ್ಬಿಟ್ಟಿದ್ದೀವಿ. ಎಲ್ಲ ಟ್ರೆಂಡ್ ಭಾಳ ಬೆಳೆದ್ಬಿಟ್ಟಿದೆ ನಮ್ದೇನು. ಅಬ್ಸ್ಟ್ರಾಕ್ಟ್ ಅಂತ ಹೋಗ್ತೀವಿ, ಅಬ್ಸ್ಟ್ರಾಕ್ಟ್ನಾಗ ಮಾಡ್ತೀವಿ, ಜನಕ್ಕೆ ಸಂಪರ್ಕನ ನಾವು ಬೆಳೆಸ್ತಾ ಇಲ್ಲ. ನನಗೇನೋ ಅದು ಹಂಗೆ ಅನಿಸ್ತದೆ. ಇಲ್ಲಿ ನಮ್ಮ ಹಾಲ್ಬಾವಿ ರಾಷ್ಟ್ರೀಯ ಸ್ಮಾರಕ ಟ್ರಸ್ಟ್ ಇದೆ, ಅಧ್ಯಕ್ಷರಿದ್ದಾರೆ ಸುರೇಶ್ ಹಾಲ್ಬಾಯಿ ಇದ್ದಾರೆ, ಮೇಡಮ್ ಇದ್ದಾರೆ. ನಾವು ನಿಮಗೆ ಸಂಪೂರ್ಣವಾಗಿ ಸಪೋರ್ಟ್ ಕೊಡ್ತೀವಿ. ಈ ಭಾಗದಲ್ಲಿ ನೀವು ಏನ್ ಕಾರ್ಯಕ್ರಮ ಮಾಡಿದ್ರು ನಮ್ಮ ಸಹಕಾರ ಇದ್ದಿದೆ. ವಿದ್ಯಾವರ್ಧಕ ಸಂಘದ ಅಂತೂ ಅವರು ಕೊಟ್ಟೆ ಕೊಡ್ತಾರೆ. ಅದು ಕಲೆ ಮತ್ತು ಸಂಸ್ಕೃತಿಗೆ ಮೀಸಲಾಗಿತ್ತಂತ ಈ ಸಂಸ್ಥೆ. ತಾವು ಈ ಕಡೆಗೆ ಏನೇ ಕಾರ್ಯಕ್ರಮಗಳನ್ನು ಅಂದ್ಕೊಂಡ್ರು ಸಹ ನಾವು ಸಂಪೂರ್ಣವಾಗಿ ಬೆಂಬಲ ಕೊಡ್ತೀವಿ ಅಂತ ಅವ್ರ ಪರವಾಗಿ, ನಮ್ಮ ಕಲಾವಿದರ ಪರವಾಗಿ ನಾನು ಭರವಸೆಯನ್ನು ಕೊಡ್ತಾ ಇದ್ದೇನೆ.
ಸಮ ರಸ ಬಹಳ ಎತ್ತರ ಆಗಬಾರ್ದು, ಬಹಳ ಕಡಿಮೆ ಆಗಬಾರ್ದು. ಎಲ್ಲ ಗುಣಗಳನ್ನು ನಮ್ಮಲ್ಲಿ ಇರಬೇಕು, ಎಲ್ಲ ಭಾವನೆಗಳನ್ನು ತಿಳ್ಕೊಳ್ಳುವಂಥ ಶಕ್ತಿ ಇರಬೇಕು, ರಸ ಭಾವನೆಗಳನ್ನ. ಅದಕ್ಕೆ ನೀನು ಚಿತ್ರ ನೋಡ್ಬೇಕಾದ್ರೆ ನನಗೆ ಅವ್ರು ಕೂಡ ವಾಗ್ವಾದಗಳಾದಾಗ ಅವ್ರು ಕೇಳಿದ್ರು, ಏನಪ್ಪ ನೀನು ಜ್ಞಾನ ಅಂತ ಹೇಳಿದ್ರೆ ಅವ್ರಿಗೆ ಉತ್ತರ ಕೊಟ್ಟರೆ, ನನಗೆ ಅವರು ಉತ್ತರ ಕೊಟ್ಟರು, ನನಗೆ ತಿಳಿಲಿಲ್ಲ. ಅವ್ರ ಪ್ರಶ್ನೆಗಳಿಗೆ ಉತ್ತರ ಕೊಡೋಕ್ಕಾಗಲಿಲ್ಲ, ನನಗೆ ತಿಳಿಲಿಲ್ಲ. ನಾವು ಅಷ್ಟು ದೊಡ್ಡ ಇದ್ದೇವೆ. ಅವರು ಒಂದು ಉತ್ತರ ಹೇಳಿದ್ರು, ದೊಡ್ಡವರು ಏನು ಒಳಗಣ್ಣ ಹಾಕಿ ಒಳಗಣ್ಣಿಂದ ಒಳಗಣ್ಣಿಂದ ನೋಡು, ಒಳಗಿನ ಕಣ್ಣಿಂದ ಇಲ್ಲಿ ತೆಗೆದು ಹಾಕೋದಕ್ಕೆ ಹೊರಗೆ ಇಲ್ಲ, ಒಳಗಣ್ಣಿಂದ ನೋಡುವಂತ ಇಲ್ಲ. ಅದು ಭಾವ, ಆ ಸಂಗೀತ, ಆ ಕಲೆ, ಅವು ಎಲ್ಲದನ್ನು ಇಟ್ಕೊಂಡು ಭಾವನೆ ಅದನ್ನು ನೋಡಿದ್ರೆ ಅದು ಅರ್ಥ ಆಗುತ್ತೆ ಅಂತ ಹೇಳಿದಂಥ ಒಂದು ವ್ಯಕ್ತಿಯನ್ನೇ ನಾನು ಇವತ್ತು ಮರೆಯಕ್ಕೆ ಸಾಧ್ಯ ಇಲ್ಲ. ಅದು ಬೇಂದ್ರೆಯವ್ರನ್ನ. ಯಾಕೆ ಅವರು ಹಾಕಿಕೊಟ್ಟಂಥ ದಾರಿಗಳನ್ನು, ಹಿರಿಯರು ಹಾಕಿಕೊಟ್ಟಂಥ ಕ್ಷೇತ್ರವನ್ನು ನಾವು ಬರಿಬೇಕು. ಹಾಗೆ ಹಾಲ್ವಾಂಕರು, ಮಿನಿಜಿಗೆ, ದಂಡಾವತಿ ಮಠರು, ಟಿ ಪಿ ಅಕ್ಕಿಯವರು, ಅವರು ಸುವರ್ಣ ಅಕ್ಕಿಯವರು, ಇಂಥ ವ್ಯಕ್ತಿಗಳು ಇವನ್ನೆಲ್ಲ ನಾವು ನೆನೆಸ್ಕೊಳ್ಬೇಕು. ನೆನೆಸಿದಾಗ ಮಾತ್ರ ಒಳ್ಳೆ ಕೆಲಸ ಇನ್ನೂ ಸುಲಭ ಆಗ್ಬೋದು ಅಂತ ನನ್ನ ಒಂದು ದೃಷ್ಟಿ. ಇನ್ನೊಂದು ಒಂದು ವಿಷಯ ಹೇಳ್ತೇನೆ. ಇವತ್ತು ಗ್ಯಾಲರಿ ಆಗುವಂಥ ಪ್ರಸಂಗ ಬಂತು, ಅದಕ್ಕೆ ಧನ್ಯವಾದ ಸಲ ಧನ್ಯವಾದಗಳು ಹೇಳಬೇಕು ವಿದ್ಯಾರ್ಥಿ ಸಂಘಕ್ಕೆ. ಯಾಕೆಂತೇಳಿದ್ರೆ ಈ ಕೆಲಸ ಅಂದ್ರೆ ಕ್ರಮೇಣ ಆಗ್ತಲ್ಲ, ಯಾವುದು ಒಮ್ಮೆಲೆ ಆಗುದಿಲ್ಲ, ಒಮ್ಮೆಲೆ ಯಾವುದು ಆಗುದಿಲ್ಲ. ಅದಕ್ಕೆ ಇವರು ನಮಗೆ ಒಂದು ಸಲಹೆ ಕೊಟ್ಟರು. ಯಾರಂತ ಹೇಳಿದೆ, ಸಂಜೀವ್ ಕುಮಾರ್ ಸಾಹೇಬರು ಗ್ಯಾಲರಿ ಮಾಡಬೇಕಾದ್ರೆ ನಮಗೊಂದು ಗ್ಯಾಲರಿ ಬೇಕು ಸರ್, ನಮ್ಗೆಲ್ಲರೂ ಒತ್ತಡ ಐತೆ ಅಂತ ಕೇಳಿದಾಗ ಅವ್ರು ಹೇಳಿದ್ರು, ಬಾಳಿಕೆ ಅವರೇ ನೀವು ಕೂಗಾಡಿ ಏನು ಇಲ್ಲ, ಏನು ಅರ್ಥ ಆಗೋದಿಲ್ಲ, ನೀವು ಈತ ಒಂದು ರೂಮ್ ಕೊಡ್ರಿ, ರೂಮದಲ್ಲಿ ಗ್ಯಾಲರಿ ಮಾಡ್ತೀವಿ, ಕಲಾವಿದರು ನೋಡ್ತಾರೆ, ಬಂದು ಜನ ಖುಷಿ ಆಗ್ತದೆ, ಜನರಿಗೆ ಬೇಕಾಗುತ್ತೆ. ಅವಾಗ ಅವಾಗ ಗ್ಯಾಲರಿ ನೀವು ಬೇಕಾಗುತ್ತೆ, ಗ್ಯಾಲರಿ ನೋಡೋಕೆ ಜನ ಬರ್ತಾರೆ.
ಈ ಬಾರಿ ಖಂಡಿತ ನಾನು ಮಾಡಿಕೊಡ್ತೇನೆ ಅಂತ ಹೇಳಿ ನಾನು ಭರವಸೆ ಕೊಡ್ತೇನೆ. ಇನ್ನೊಂದು, ಇಲ್ಲಿ ಸನ್ಮಾನ ಮಾಡಿದರು, ನಿಮ್ಮ ಪ್ರೀತಿಗೆ ತುಂಬ ಧನ್ಯನಾಗಿದೆ.